Hi hello friends, welcome back to Sirikeshava Kasturi Kannada channel. ಈ ದಿನ ಸಂಡೇ ಆಗಿರೋದ್ರಿಂದ ಸಂಡೇ ಒಂದು ವಿಡಿಯೋ ಮಾಡಿದ್ದೀನಿ. ಸಿಂಪಲ್ಲಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನು ಮಂಡೇ ಹಾಕಬೇಕು ಅಂದ್ಕೊಂಡು ನಾನು ಮಂಡೇ ಎಡಿಟಿಂಗ್ ಎಲ್ಲ ಮಾಡಿ ಮಂಡೇ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲರೂ ನೋಡಿ ಹೇಗನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ ಮಾಡಿ. ಹಾಗೆ ಇವತ್ತು ಒಂದು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಹಾಗೆ ಅರ್ಜೆಂಟಲ್ಲೇ ಯಾವಾಗಲೂ ನಾನು ವೀಡಿಯೋ ಮಾಡ್ಕೊಳ್ಳೋದು. ಯಾಕೆ ಅಂತಂದರೆ ನಾನು ತುಂಬ ಕೆಲಸ ಇರುತ್ತೆ, ಕೆಲಸ ಇದೆ ನನಗೆ. ಅದರಿಂದ ನಾನು ಬೇಗ ಬೇಗ ವೀಡಿಯೋ ಮಾಡ್ಕೊಡ್ತಾ ಇರ್ತೀನಿ, ಹಾಗೆ ಕೆಲಸನೂ ಮಾಡ್ತಾ ಇರ್ತೀನಿ ಬೇಗ ಬೇಗ. ಆಮೇಲೆ ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಕೆಲಸ ಮಾಡೋದು ಲೇಟ್ ಆಗುತ್ತೆ ತುಂಬಾ. ವೀಡಿಯೋ ಮಾಡ್ಕೊಂಡಾಗ ನಮಗೆ 1 ಅವರ್ ಆಗೋ ಕೆಲಸ 2 ಅವರ್ಸ್ ಆಗುತ್ತೆ. ಮತ್ತು ಇವಾಗ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಮಕ್ಕಳು ಮನೇಲೇ ಇದ್ದಾರೆ. ಮತ್ತು ಮಂಡೇ ಕೂಡ ಈ ಸಲ ರಜಾ ಇದೆ, ಬಕ್ರೀದ್ ಇದೆಯಲ್ಲ, ಅದರಿಂದ ಗೌರ್ಮೆಂಟ್ ಹಾಲಿಡೇ ಇದೆ, ಮಕ್ಳಿಗೂ ರಜಾ ಇದೆ. ಹಾಗೆ ಇವತ್ತು ಬಾತ್ ಮಾಡಿ ಏನಾದರೂ ಮಾಡೋಣ ಸ್ಪೆಷಲ್ಲು, ಮಕ್ಕಳೆಲ್ಲ ಕೇಳ್ತಾ ಇದ್ದಾರೆ ಅಂತ ಮಾಡ್ತಾಯಿದ್ದೆ. ಹಾಗೆ ಮಾಡ್ತಾ ಮಾಡ್ತಾನೆ ವೀಡಿಯೋ ಮಾಡಿಕೊಂಡೆ ನಾನೇ ಮಾಡ್ತಾಯಿದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಮನೇಲಿ ಕೆಲಸಗಳೇ ಮುಗಿಯಲ್ಲ ಅಲ್ವಾ. ನಾವು ಅಂತಂದರೆ ಮಕ್ಕಳು ಸ್ಕೂಲಿಗೆ ಕಳಿಸೋದು, ಮತ್ತು ಬೇಗ ಬೇಗ ತಿಂಡಿ ಮಾಡೋದು ಎಲ್ಲ ಬೇಗ. ಯಾವತ್ತೂ ಅಷ್ಟೇ ನಾನು ಬೇಗ ಬೇಗ ಅರ್ಜೆಂಟ್ಗೆ ಕೆಲಸ ಮಾಡ್ತಾ ಇರ್ತೀನಿ. ಯಾವಾಗಲೂ ಅಷ್ಟೇ ಬೇಗ ಬೇಗನೆ ಕೆಲಸ ಮಾಡ್ತಾ ಇರ್ತೀನಿ. ಆಮೇಲೆ ವೀಡಿಯೋನೂ ಅಷ್ಟೇ ತುಂಬ ಲೇಟಾಗಿ ಹಾಕ್ತೀನಿ ಅಂದ್ಕೊಂಡಿದ್ದೀರಾ, ಒಂದೊಂದು ವೀಡಿಯೋ ತುಂಬ ಲೇಟಾಗೇ ಬರುತ್ತೆ ನಂದು. ವಾರಕ್ಕೆ 1, 2, 3 ನಾನು ವೀಡಿಯೋ ಹಾಕೋದು ಅಷ್ಟೇ. ನನಗೆ ಎಷ್ಟು ಟೈಮು ನನಗೆ ಟೈಮ್ ಸಿಗುತ್ತೋ ಅಷ್ಟು ಟೈಮಲ್ಲಿ ನಾನು ವೀಡಿಯೋ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಟೈಲರಿಂಗ್ ಮಾಡೋದ್ರಿಂದ ಎಡಿಟಿಂಗು ಸ್ವಲ್ಪ ನನಗೆ ಟೈಮ್ ಆಗುತ್ತೆ. ಆಮೇಲೆ ನಾನು ಫ್ರೀ ಆದಾಗ ಎಡಿಟಿಂಗ್ ಮಾಡಿ ನಾನು ಹಾಕಬೇಕು. ನೋಡಿ, ಜೋಳ ಎಲ್ಲ ತಂದಿದ್ದರು. ಜೋಳಕ್ಕೆ ನಾನು ಇವಾಗ ಅಂದರೆ ಇದು ಹಾಗೆ ಈ ಜೋಳ ತಂದ್ವಿ, ಅದನ್ನು ಬೇಯಿಸಿ ಇವಾಗ ಮಕ್ಕಳಿಗೆ ಅದಕ್ಕೆ ನಾನು ಉಪ್ಪು ಮತ್ತು ಖಾರದ ಪುಡಿ ಇರುತ್ತಲ್ಲ, ರೆಡ್ ಚಿಲ್ಲಿ ಪೌಡರು ಮತ್ತು ನಿಂಬೆಹಣ್ಣು ಹಾಕಿ ಮಕ್ಕಳಿಗೆಲ್ಲ ಕೊಡ್ತಾ ಇದ್ದೀನಿ ಇವಾಗ. ಏನಂತ ಅಂದರೆ ಯಾವಾಗಲೂ ಅದು ಬೇಕು, ಮನೆಗೆ ರಜೆ ಇದ್ದಾಗ ಮಕ್ಳದಂತೂ ಇದ್ದೇ ಇರುತ್ತೆ, ಅದು ಬೇಕು ಇದು ಬೇಕು ಅನ್ನೋದು. ನಮ್ಮನೆ ಇದನ್ನು ಜಾಸ್ತಿ ಇಷ್ಟಪಟ್ಟು ತಿಂತಾರೆ, ನಮ್ಮ ಹಸ್ಬೆಂಡಿಗಂತೂ ತುಂಬಾ ಇಷ್ಟ. ಅದರಿಂದ ನಾನು ಕೂತ್ಕೊಂಡು ಇದನ್ನು ಹಾಕಿ ಇದೆಲ್ಲ ನನಗೆ ತುಂಬಾ ಟೈಮ್ ಹಿಡಿತಾ ಇರುತ್ತಲ್ಲ, ಅದರಿಂದ ನನಗೆ ಈ ವಿಡಿಯೋ ಮಾಡೋದು ತುಂಬ ಕಷ್ಟನೇ ಆಗ್ತಾ ಇರುತ್ತೆ.
ಟೊಮೆಟೊ ಬಾತ್ ಮಾಡಿದ್ದೀನಲ್ವ ಇವಾಗ, ಅದಕ್ಕೆ ನಾನು ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ ಅಂತ ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ನೋಡಿ, ಪ್ರತಿ ಹೆಣ್ಮಕ್ಳು ಹೀಗೆ ಅಲ್ವಾ, ಮನೇಲಿ ಎಲ್ಲ ನಿಭಾಯಿಸೋದಲ್ದೇ ಅಡುಗೆ ಎಲ್ಲ ಮಾಡಬೇಕು, ಮತ್ತು ಎಲ್ಲ ಕೆಲಸನೂ ಹೆಣ್ಮಕ್ಳಿಗೆ ಜಾಸ್ತಿ, ಎಲ್ಲ ಹೆಣ್ಮಕ್ಳಿಗೇ ಬೀಳುತ್ತೆ ಅಲ್ವಾ ಜಾಸ್ತಿ ಕೆಲಸಗಳೆಲ್ಲ. ಅದಕ್ಕೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಇವಾಗ ಟೊಮೆಟೊ ಬಾತು ಮತ್ತು ಮೊಸರು ಬಜ್ಜಿ ರೆಡಿಯಾಗಿದೆ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.